ಆ ಆ ಆ ಬರ್ಕೊಳ್ರಿ ಹಿರಿಯರ ನಮ್ಮ ಸವಾಲಿನ ಉತ್ತರ. ನಾನೇನ ಅಂದೇನಿ ನಿನಗ ಮಾಸ್ತರ? ಕಲಾವಿದ ಹೆಂಗಿರ್ಬೇಕು ಗೊತ್ತನ? ಏಯ್, ನಿಂದರ ಜೀವ ಹೋಗ್ಲಿ ಅಂದ್ರ ಜೀವ ಹೋಗ್ಲಿ ಅಂದ್ರ ಆ ಪಟ್ಟಿಗೆ ಹಾಡ್ಬೇಕು ನೀ ಗಂಡಸದವ. ಬ್ಯಾರೆದವ್ರನ್ನ ಮನ್ಯಾಗಿಟ್ಟು ಬಂದೇನಂದ್ರ ಹೆಂಗದ ಮಾತ? ಮುದುಕಾದೀಪ ಮಾತಾಡೋ ಮಾತನ? ಈ ಕಡೆಯಿಂದ ಸಣ್ಣವ ಏನಾರ ಅಂದ್ರೆ ಏನಾರ ಗೊತ್ತಗೊಂತಿ? ಜಗಳ ಆಡಾಕ ಬಂದೇನಂತಿ? ವಿಷಯದಾಗ ಜಗಳ ಆಡ್ತಾನೆ, ಅದ ಕುಸ್ತಿ ಆಡ್ದಂಗ ಏನ? ಪದೇ ಪದೇ ನನಗಂತಾನ್ರಿ ಕೂಸ, ಹೊಡಿಬಾರ್ದು ನಿನ್ನ ಬಾಯಾಗ ಹೊಡೆದಂದ್ರ ಊಸ. ಏಯ್, ನೆತ್ತಿ ಮ್ಯಾಗ ಆರಿಲ್ಲ ಅಂತ ಮಾಸ್. ಕರೆ ಮೈಕ ಈ ಕಡೆ ಒಗಿತಾನಂತ್ರಿ.
ನಾರಾಯಣ ಬಿದ್ದೆ.
ಇದು ಜಗಳದ ಮಾತ.
ಹೌದು.
ಏ ಮ್ಯಾಮೆ, ಇದು ಜಗಳದ ಮಾತಿದ. ಕರೆ ಮೈಕ್ ಒಗ್ಯಾಕ ಅವ ಕಲಾವಿದ ಅಲ್ಲ. ಅನಸ್ಕೊಳಕು ಗಟ್ಟಿರ್ಬೇಕ, ಅನ್ನಕ್ಕೂ ಗಟ್ಟಿರ್ಬೇಕ, ಅವ ಕಲಾವಿದ.
ಕೇಳ ಮಾಸ್ತರ, ಒಮ್ಮಗಲೇ ಗರ್ಭದ ಚೀಲ ಹರಿತಾನ? ಏ ಗರ್ಭದ ಚೀಲ ಹರಿಯವನ, ಗರ್ಭದ ಚೀಲ ನಾನು ಬಿಟ್ಟು ಕೊಟ್ಟಿರ್ಬೇಕು ನಿನಗ. ಅಂದ್ರ ನಿಮ್ಮವ್ವ ಕುಂತಿ ಅಕ್ಕಿ ಅಲ್ಲಿ ಅಡವಿ ಅರಣ್ಯದಾಗ ಹಡ್ದಿರ್ಬೇಕು ಧರ್ಮರಾಯನ್ನ. ನೀನು ಮುಂದೆ ಹಾಡ್ಬೇಕಾಗಿತ್ತ, ಏನ ಅವ್ರ ಜನನ ಮಾಡ್ಬೇಕಾಗಿತ್ತ, ಅವ್ರಿಗೆ ಮದ್ವಿ ಮಾಡಿ ಆಮ್ಯಾಕ ಹಾಡ್ಬೇಕಾಗಿತ್ತ. ಕೇಳ ಹಂಗಾರ ನಿಮ್ಮೊಂದೊಂದ್ ಸುದ್ದಿ ಹೆಂಗೈತ್ ಹಂಗ ನಿಮ್ಮೊಂದ್ ಸುದ್ದಿ ಸೂರ್ಯ ಬಂದ್ ಹೊಡೆದ ಬುದ್ಧಿ, ನಿನ್ನ ಬುದ್ಧಿ ಲದ್ದಿ ತಿಂತದ್ ನೋಡಿ. ಏನೇ ಈ ರೋಗ ಎಂತ ಚಟ, ಏ ತಡಿಲಿಲ್ಲ ಮದ್ವೆಯಾಗೋ ಮಠ. ನೀ ಎಂದೆಲ್ಲ ಕೂತ ಹೆಂಗ್ ಹೊಡೆದವ ಸೂರ್ಯ ಬಂದ್ ಶಾಟ. ಅಷ್ಟ ಸುಲಭ ತಿಳಿಬೇಡ ನನ್ನ, ಕೊಡಟ್ ಮರ್ಯಾದೆ ಕೊಡ್ತಾನೆ.
ಬಿಗಿ ಹಚ್ಚ ನೋಡಿ,
ಮತ್ತ ಬಾಳ ಮಾಡಕಂತಿ ನಿನ್ನ ಹೇರವಾಗಿದ್ದು ಗೊತ್ತ ನನಗ. ಏನೇ
ಹಗ್ಗ ಬಿಗಿ ಹಚ್ಚ.
ಗಂಡ ನಿಲ್ಲದಂಗ ಖುಷಿನ ಹಡ್ಕೊಂಡ ಇವರವ ನಡಸಾಳ ಚೆಲ್ಲಾಟ. ಎತ್ತಡಿಲಿಲ್ಲ ಇವರವ, ತಡಿಲಿಲ್ಲ ಮದುವೆಯಾಗ ಮಠ. ಏ ಇವ್ರವ ಎಂತ ಚಟ, ತಡಿಲಿಲ್ಲ ಮದುವೆಯಾಗ ಮಠ. ಗಂಡ ನಿಲ್ಲದಂಗ ಮಗನ್ ಹಡ್ಕೊಂಡ ಈಕಿ ನಡಸಾಳ ಚೆಲ್ಲಾಟ. ಗಂಡ ನಿಲ್ಲದಂಗ ಖುಷಿನ ಹಡ್ಕೊಂಡ ಈಕಿ ನಡಸಾಳ ಚೆಲ್ಲಾಟ. ದುರ್ವಾಸ ಮುನಿಯಿಂದ ಮಂತ್ರವ ಪಡೆದ ನದಿ ಕಂಡಾಗ ಹೋಗಿ ನಿಂತ. ದುರ್ವಾಸ ಮುನಿಯಿಂದ ವರವನ್ನು ಪಡೆದ ನದಿಯ ದಂಡೆಗ ಹೋಗಿ ನಿಂತ. ಅವಾಗ ಬಂದ ಸೂರ್ಯದೇವ, ಇನ್ನು ಮದ್ವಿ ಆಗಿರಂಗಿಲ್ಲ ಆಕಿಗೆ.
ಶಾಟ
ನಿಮ್ಮ ಒಂದು ಗತಿ ಹೆಂಗೈತ್ ನೋಡ್, ನಮ್ಮ ಮದ್ವಿ ಆಗ್ಯಾರ, ಸಂಕಪಟ್ಟ ಹೊಟ್ಟಿ ಗುದ್ಕೊಂಡ ನಮ್ಮನ್ನ ಹಡದ್ಲು ಬಿಡ. ಆದ್ರೆ ನಿಮ್ಮ ಒಂದಿನ ಗತಿ
ಹೊಡ್ಯಾಕ ಮುಂಚೆ.
ಹಾ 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 ಹಾದರಕ್ಕ ಹುಟ್ಟಿದ ಪಾಂಡವರಂತ ಬುಕ್ನಾಗೈತಿ. ಏನೇ ಈ ರೋಗ ಎಂತ ಚೇಟ, ತಡಿಲಿಲ್ಲ ಮದ್ವಿಯಾಗ ಮಠ. ಏ ರೋಗ ಎಂತ ಚೇಟ, ತಡಿಲಿಲ್ಲ ಮದ್ವಿಯಾಗ ಮಠ. ಗಂಡನಿಲ್ಲದಂಗ ಖುಷಿ ಹಡ್ಕೊಂಡ ಈಕಿ ನಡಸಳ ಚೆಲ್ಲಾಟ, ಗಂಡನಿಲ್ಲದಂಗ ಖುಷಿ ಮಾಡ್ಕೊಂಡ ಈಕಿ ನಡಸಳ ಚೆಲ್ಲಾಟ. ಅವಾಗ ಸೂರ್ಯದೇವನಿಂದ ಕರ್ಣನ್ನ ಹಡಿತಾಳಕಿ. ಆ ಕರ್ಣನ್ ತಗೊಂಡ ನೀರಾಗ ತೇಲಿ ಬಿಡ್ತಾಳ. ಕರ್ಣ ಅವಾಗ ಅತಿರಥ ರಾಜೆಯರ ಕೈಯಾಗ ಸಿಗ್ತಾನವ. ಅವಾಗ ಅವನ ಹೆಸರ ವಸುಶೇನ. ಏನೇ
ದಾರಿ ದಾರಿ ಕಳ್ಸ್, ದಾರಿ ಕಳ್ಸ್.
ಹಿಂಗ ತಿಳಿಸಿ ತಿಳಿಸಿ ಹಾಡ್ಬೇಕು ನೀ. ಇನ್ನು ಕೌರವರ ಪಾತ್ರದಾಗ ಬಾಳ ಕೇಳದೈತಿ, ಮುಂದ್ ಬಾ ನಿನಗೈತಿ ಮಜಾ. ಕರ್ಣನ್ನ ನೀರಾಗ ಹಣದ ಐದಿಟ್ಟಾರ ತೆಲಿಬಿಟ್ಟ, ಕರ್ಣನ್ನ ಹಡದ ಆ ಮಗನ ನೀರಾಗ ತೆಲಿಬಿಟ್ಟ, ಆ ಮಗನ ಮುಖ ನೋಡುತ್ತಾ, ಆ ಮಗನ ಮುಖ ನೋಡುತ್ತಾ ನಿಂತಾಡಿ ಅಳಕೊಂತ. ನೋಡ, ಕರ್ಣನ್ ಜನನ ಮಾಡೀನಿ, ಏನ್ ಹಾಡ್ತೀನಿ ನೋಡ ನೀಗ. ಇನ್ನು ಪಾಂಡವರ ಉದ್ಭವ ಆಗಿಲ್ಲ, ಬಾ ನೋಡೋಣ ಮುಂದೇನ್ ಹಾಡ್ತೀವಿ. ಹಿಂದೆ ಬಂದಿ ಅಂದ್ರೆ ನೋಡಿಲ್ಲ, ನಿನಗೆ ವಿಷಯನೇ ಇಲ್ಲ ಮುಂದೆ ಹಾಡಾಕ. ಇನ್ನು ಪಾಂಡವರ ಜನ ಆಗಿಲ್ಲ, ಏನ್ ಹಾಡ್ತಿ ಹಾಡ್ ನೋಡ. ಏನ? ಹಾವೇರಿ ಜಿಲ್ಲಾದಾಗ ಗಂಜಿಗಟ್ಟಿ ಗ್ರಾಮ ಗಂಡಮೇಟ.